ಆ ಆ ಆ ದೇವಿ ಶಾರದ ನೀಡುವರವಳು ಬೇಡುತ್ತಿರುವೆ ನಾವು ಭಕ್ತಿಯಿಂದಲೇ, ನೀಡೋಣೆ ಚಿತ್ತ ಸುದ್ದಿಯ ವಾಣಿಯೇ. ಆ ಆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಆ ಗಜವದನ ನಿಮ್ಮ ಧ್ಯಾನ ಮಾಡುವೆನಾ, ಗಜವದನ ನಿಮ್ಮ ಧ್ಯಾನ ಮಾಡುವೆನಾ, ಏ ಗಜವದನ ನಿಮ್ಮ ಧ್ಯಾನ ಮಾಡುವೆನಾ, ಗಜವದನ ನಿಮ್ಮ ಧ್ಯಾನ ಮಾಡುವೆನಾ, ಏ ಧ್ಯಾನ ಮಾಡುವೆನಾ ಇಲ್ಲಂತ ಕರುಣ, ಧ್ಯಾನ ಮಾಡುವೆನಾ ಇಲ್ಲಂತ ಕರುಣ, ಏ ಗಜವದನ ನಿಮ್ಮ ಧ್ಯಾನ ಮಾಡುವೆನಾ, ಗಜವದನ ನಿಮ್ಮ ಧ್ಯಾನ ಮಾಡುವೆನಾ, ಗಜ
ಶಿವಜನ ನಿಮ್ಮ ಧ್ಯಾನ ಮಾಡುವೇನ.
ಆರಂಭ ನಡೆಸುವೆ ಸಂಗ್ಯಾ ಬಾಳವನ, ಆರಂಭ ನಡೆಸುವೆ ಸಂಗ್ಯಾ ಬಾಳವನ,
ಆರಂಭ ನಡತವ್ರಿ ಸಂಗ್ಯ ಬಾಳವನ, ಆರಂಭ ನಡತವ್ರಿ ಸಂಗ್ಯ ಬಾಳವನ,
ಆರಂಭ ನಡೆಸುವೆ ಸಂಗ್ಯಾ ಬಾಳವನ, ಆರಂಭ ನಡೆಸುವೆ ಸಂಗ್ಯಾ ಬಾಳವನ,
ಆರಂಭ ನಡತವ್ರಿ ಸಂಗ್ಯ ಬಾಳವನ, ಆರಂಭ ನಡತವ್ರಿ ಸಂಗ್ಯ ಬಾಳವನ,
ಸಂಗ್ಯಾ ಬಾಳವನ ಇಲ್ಲಂತ ಕರುಣ,
ಸಂಗ್ಯ ಬಾಳವನ ಇಲ್ಲಂತ ಕರುಣ,
ಆ ಸಂಗ್ಯಾ ಬಾಳವನ ಇಲ್ಲಂತ ಕರುಣ,
ಸಂಗ್ಯ ಬಾಳವನ ಇಲ್ಲಂತ ಕರುಣ.
ಆ ಗಜವದನ ನಿಮ್ಮ ಧ್ಯಾನ ಮಾಡುವೆನ, ಗಜವದನ ನಿಮ್ಮ ಧ್ಯಾನ ಮಾಡುವೆನ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಶಿವಜನ ನಿಮ್ಮ ಧ್ಯಾನ ಮಾಡುವೇನ.
ಕರಕಿ ಪತ್ತರಿ ಹೂವ ತಂದು ಮಾಡುವೆ ಸೇವಾ, ಕರಕಿ ಪತ್ತರಿ ಹೂವ ತಂದ ಮಾಡುವೆ ಸೇವಾ,
ಕರಕೆ ಪತರೆ ಹೂವ ತರತಿ ಮಾಡುವೆ ಸೇವ, ಕರಕೆ ಪತಾರೆ ಹೂವ ತರತಿ ಮಾಡುವೆ ಸೇವ,
ಆ ಕರಕಿ ಪತ್ತರಿ ಹೂವ ತಂದ ಮಾಡುವೆ ಸೇವಾ, ಕರಕಿ ಪತ್ತರಿ ಹೂವ ತಂದ ಮಾಡುವೆ ಸೇವಾ,
ಕರಕೆ ಪತಾರೆ ಹೂವ ತರತಿ ಮಾಡುವೆ ಸೇವ, ಕರಕೆ ಪತಾರೆ ಹೂವ ತರತಿ ಮಾಡುವೆ ಸೇವ.
ಆ ತಂದ ಮಾಡುವೆ ಸೇವಾ ಪಾಲಿಸೋ ದೇವಾ,
ಮಾಡುವೇನ ಆಯಿತ ದೇವ,
ತಂದ ಮಾಡುವೆ ಸೇವಾ ಪಾಲಿಸೋ ದೇವಾ.
ತೆಂಗಿನಕಾಯಿ ಆಯಿತ ದೇವ.
ಆ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಶಿವಜನ ನಿಮ್ಮ ಧ್ಯಾನ ಮಾಡುವೇನ.
ಏ ತೆಂಗಿನಕಾಯಿ ಗೊನಿ ಮುರಿದ ಬಾಳಿಕಾಯಿ, ಕರಿಕಣ್ಣಿನ ತೆಂಗಿನಕಾಯಿ ಗೊನಿ ಮುರಿದ ಬಾಳಿಕಾಯಿ,
ಕರಿ ತಂಗಿ ತೆಂಗಿನಕಾಯಿ ಗೊನೆ ಮುರಿದ ಬಾಳೆಕಾಯಿ, ತಂಗಿ ತೆಂಗಿನಕಾಯಿ ಗೊನೆ ಮುರಿದ ಬಾಳೆಕಾಯಿ,
ಆ ಕರಿಕಣ್ಣಿನ ತೆಂಗಿನಕಾಯಿ ಗೊನಿ ಮುರಿದ ಬಾಳಿಕಾಯಿ, ಕರಿಕಣ್ಣಿನ ತೆಂಗಿನಕಾಯಿ ಗೊನಿ ಮುರಿದ ಬಾಳಿಕಾಯಿ,
ಕರಿ ತಂಗಿ ತೆಂಗಿನಕಾಯಿ ಗೊನೆ ಮುರಿದ ಬಾಳೆಕಾಯಿ, ತಂಗಿ ತೆಂಗಿನಕಾಯಿ ಗೊನೆ ಮುರಿದ ಬಾಳೆಕಾಯಿ.
ಗೊನಿ ಮುರಿದ ಬಾಳಿಕಾಯಿ ತಂದ ಮಾಡುವೆ ಸೇವಾ,
ಕರಕೆ ಪತರಿ ಹೂವ ತರತಿ ಮಾಡುವೆ ಸೇವ,
ಗೊನಿ ಮುರಿದ ಬಾಳಿಕಾಯಿ ತಂದ ಮಾಡುವೆ ಸೇವಾ.
ಬಾಲಿ ಹೂವ ತರತಿ ಮಾಡುವೆ ಸೇವ.
ಆ ಗಜವದನ ನಿಮ್ಮ ಧ್ಯಾನ ಮಾಡುವೇನಾ, ಗಜವದನ ನಿಮ್ಮ ಧ್ಯಾನ ಮಾಡುವೇನಾ.
ಜನ ನಿಮ್ಮ ಧ್ಯಾನ ಮಾಡುವೇನ, ಶಿವಜನ ನಿಮ್ಮ ಧ್ಯಾನ ಮಾಡುವೇನ.
ಮಂದ ಮತಗಳು ನಾವು ಬುದ್ಧಿ ಕೊಡ್ಬೇಕ್ರಿ ನೀವು, ಮಂದ ಮತಿಗಳು ನಾವು ಬುದ್ಧಿ ಕೊಡಬೇಕ್ರಿ ನೀವು.
ಬಟ್ಟೆ ಉಟ್ಕೊಂಡು ನಾವು ಗರಡಿ ಆಡವರು, ಬಟ್ಟೆ ಉಟ್ಕೊಂಡು ನಾವು ಗರಡಿ ಆಡವ,
ಹಾ ಮಂದ ಮತಿಗಳು ನಾವು ಬುದ್ಧಿ ಕೊಡಬೇಕ್ರಿ ನೀವು, ಮಂದ ಮತಿಗಳು ನಾವು ಬುದ್ಧಿ ಬೇಕ್ರಿ ನಿಮ್ಮ
ಮಾರುತಿ ನಾವು
ಪಾಲಿಸು ದೇವ ಶ್ರೀ ಗುರುನಾಥ,
ದೇವ
ಪಾಲಿಸು ದೇವ ಶ್ರೀ ಗುರುನಾಥ. ಆ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ಗಜ
ನಿಮ್ಮ ಧ್ಯಾನ ಮಾಡುವೇನ, ಜನ ನಿಮ್ಮ ಧ್ಯಾನ ಮಾಡುವೇನ.
ದೇಶದೊಳಗ ನಮ್ಮ ವಾಸುಳ್ಳ ಚಿಪ್ಪಲ ಕಟ್ಟಿ, ದೇಶದೊಳಗ ನಮ್ಮ ವಾಸುಳ್ಳ ಚಿಪ್ಪಲ ಕಟ್ಟಿ.
ದೇಶದೊಳಗ ನಮ್ಮ ವಾಸುಳ ಚಿಪ್ಪಕಟ್ಟೆ, ದೇಶದೊಳಗ ನಮ್ಮ ವಾಸುಳ ಚಿಪ್ಪಕಟ್ಟೆ,
ಆ ದೇಶದೊಳಗ ನಮ್ಮ ವಾಸುಳ್ಳ ಚಿಪ್ಪಲ ಕಟ್ಟಿ, ದೇಶದೊಳಗ ನಮ್ಮ ವಾಸುಳ್ಳ ಚಿಪ್ಪಲ ಕಟ್ಟಿ.
ದೇಶದೊಳಗ ನಮ್ಮ ವಾಸುಳ ಚಿಪ್ಪಕಟ್ಟೆ, ದೇಶದೊಳಗ ನಮ್ಮ ವಾಸುಳ ಚಿಪ್ಪಕಟ್ಟೆ.
ವಾಸುಳ್ಳ ಚಿಪ್ಪಲ ಕಟ್ಟಿ ದ್ಯಾಮವ್ವನ ದಯವಿರಲಿ,
ತಾಯಿ ಮೌನ ಸೇವಾ ನಾವು ಮಾಡುವನಲ್ಲಿ,
ವಾಸುಳ್ಳ ಚಿಪ್ಪಲ ಕಟ್ಟಿ ದುರ್ಗಮ್ಮನ ದಯವಿರಲಿ.
ತಾಯಿ ಮೌನ ಸೇವಾ ಮಾಡೋನು ಯಾವ
ಆ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಆ ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಜನ ನಿಮ್ಮ ಧ್ಯಾನ ಮಾಡುವೇನ, ಜನ ನಿಮ್ಮ ಧ್ಯಾನ ಮಾಡುವೇನ.
ಆ ಬಾಳಣ್ಣವಾದೊಯ ನಗಲಿ ಎಟೊತ್ತ ಹುಡಕಲು, ಬಾಳಣ್ಣವಾದೊಯ ನಗಲಿ ಎಟೊತ್ತ ಹುಡಕಲು. ಎನ್ನ ಜೀವದ ಗೆಳೆಯ ನನ್ನ ಜೀವದ ಗೆಳೆಯ ಬಾಳ್ಯವಾದೋ ಎನಗಲೆ.
ಎನ್ನ ಜೀವದ ಗೆಳೆಯ, ಆ ಎನ್ನ ಜೀವದ ಗೆಳೆಯ ಬಾಳ್ಯವಾದೋ ಎನ್ನ ಕಲೆ, ಎನ್ನ ಜೀವದ ಗೆಳೆಯ,
ಹೋಗತ್ತಿದ್ದಿಲ್ಲ ಎಲ್ಲೆಲ್ಲಿ ಹೋದರ ಹಿಂಬಾಲ, ಬಿಟ್ಟ ಹೋಗತ್ತಿದ್ದಿಲ್ಲ ಎಲ್ಲೆಲ್ಲಿ ಹೋದರ ಹಿಂಬಾಲ. ದಿನ ಬಂದ ಗೆಳೆಯ ಬಂದ ಕುಂದ್ರವು ನನ್ನ ಮನೆಯಲ್ಲಿ.
ಎನ್ನ ಜೀವದ ಗೆಳೆಯ, ಎನ್ನ ಜೀವದ ಗೆಳೆಯ ಬಾಳ್ಯವಾದೋ ಎನ್ನ ಕಲೆ ಬಿಟ್ಟ ಹೂ
ಬಿಟ್ಟ ಹೋಗತ್ತಿದ್ದಿಲ್ಲ ಎಲ್ಲೆಲ್ಲಿ ಪದರ ಹಿಂಬಾಲ, ಬಿಟ್ಟ ಹೋಗತ್ತಿದ್ದಿಲ್ಲ ಎಲ್ಲೆಲ್ಲಿ ಪದರ ಹಿಂಬಾಲ. ದಿನ ಬಂದ ಗೆಳೆಯ ಬಂದ ಕುಂದ್ರವು ನನ್ನ ಬದಿಯಲ್ಲಿ.
ಗೆಳೆಯ ಬಂದ ದಿನ ಬಂದ ಕೂಡುವ ನನ್ನ ಬಳಿಯಲ್ಲಿ, ಗೆಳೆಯ ಬಂದ
ಗಂಡ ಮ್ಯಾಟ ಗದಗಿನ ಚಾಪೂರ ಬಸವಣ್ಣ ದೇವಾರ, ಗಂಡ ಮ್ಯಾಟ ಗದಗಿನ ಚಾಪೂರ ಬಸವಣ್ಣ ದೇವಾರ. ಅತ್ತಗೋಗಿ ಬಸವಣ್ಣಗೋಗಿ ಮಾಡುವೆ
ಆತ ಹೋಗಿ ಬಸವನ ಹೋಗಿ ಮಾಡುವೆ ನಾನು ನಮಸ್ಕಾರ, ಆತ ಹೋಗಿ ಬಸವನ ಹೋಗಿ ಮಾಡುವೆ ನಾನು ನಮಸ್ಕಾರ.
ಹೋಗಿ ಬಸವನಗೋಗಿ ಮಾಡುವೆ ನಾವು.
ಆತ ಹೋಗಿ ಬಸವನಿಗೆ ಹೋಗಿ ಮಾಡುವೆ ನಾನು ನಮಸ್ಕಾರ. ಹೋ
ಹೋ ಹೋ, ನನ್ನ ಜೀವನ ಬಾಳನ್ ಹೋಗಿ ಇವತ್ತಿಗೆ ಎಂಟು ದಿವಸ ಆತು. ನಾನು ಹುಡುಕಾಕತ್ತಿ ನಾಲ್ಕು ದಿವಸ ಆತು. ಅವನು ಭೇಟಿ ನನಗಿಲ್ಲ, ನನ್ನ ಭೇಟಿ ಅವರಿಲ್ಲ. ಆತನೇ ಹಿಂಗೆ ಹುಡುಕೋತ ಹೋದ್ರಾತ.
ಆ ಎಲ್ಲಿ ಹುಡುಕಲವನ ಜೀವದ ಗೆಳೆಯನೆಲ್ಲಿ ಹುಡುಕಲವನ, ಎಲ್ಲಿ
ಕಲವನ ಶಿವಗ ಗೆಳೆಯನಲ್ಲಿ ಉದ ಕಲವನ
ಆ ಎಲ್ಲಿ ಹುಡುಕಲವನ ಜೀವದ ಗೆಳೆಯನೆಲ್ಲಿ ಹುಡುಕಲವನ, ಎಲ್ಲಿ ಹುಡುಕಲವನ ಜೀವ. ಸಂಗಪ್ಪ ನನ್ನ ಗೆಳೆಯ ಬಂಗಾರದಂತವ, ಸಂಗಪ್ಪ ನನ್ನ ಗೆಳೆಯ ಬಂಗ ಸಂಗಪ್ಪ ನನ್ನ ಗೆಳೆಯ ಬಂಗಾರದಂತವ.
ಅವನ ನನ್ನ ಗೆಳೆತನ ಬಂಗಾರದಂತವ ಸಂಗಪ್ಪ ನನ್ನ ಗೆಳೆಯ ಬಂಗಾರದ
ಎಲ್ಲಿ ಹುಡುಕಲವನ ಜೀವದ ಗೆಳೆಯ ಎಲ್ಲಿ ಹುಡುಕಲವನ ಎಲ್ಲಿ.
ಏ ಎಲ್ಲಿ ಹೋದ ಕಲವನ ಸಂಗಪ್ಪ ಗೆಳೆಯ ಎಲ್ಲಿ ಹೋದ ಕಲವನ
ಏ ಅವನ ನನ್ನ ಗೆಳಿತನ ಕುಡಿದಂಗೋ ಹಾಲು ಹೈನ, ಅವನ ನನ್ನ
ಕುಡಿದಂಗೋ ಹಾಲು
ಅವನ ನನ್ನ ಗೆಳಿತನ ಕುಡಿದಂಗೋ ಹಾಲು ಹೈನ, ಅವನ
ಅವನಲ್ಲ ಗೆಳೆತನ ಕುಡಿದಂಗೋ ಹಾಲು ಏನ.
ಎಲ್ಲಿ ಹುಡುಕಲವನ ಜೀವದ ಗೆಳೆಯ ಎಲ್ಲಿ ಹುಡುಕಲವನ ಎಲ್ಲಿ ಹುಡುಕ.
ಏ ಎಲ್ಲಿ ಹೋದ ಕಲವನ ಸಂಗಪ್ಪ ಗೆಳೆಯ ಎಲ್ಲಿ ಹೋದ ಕಲವನ.
ಓಹೋ, ನನ್ನ ಜೀವದ ಗೆಳೆಯ ಸಂಗಣ್ಣ ಹೋಗಿ ಇವತ್ತಿಗೆ ಹತ್ತು ಹನ್ನೆರಡು ದಿವಸಗಳಾಯಿತು. ನಾನು ಹುಡುಕಲಾಕತ್ತಿ ನಾಲ್ಕಾರು ದಿವಸಗಳಾಯಿತು. ಅವನ ಭೇಟಿ ನನಗಿಲ್ಲ, ನನ್ನ ಭೇಟಿ ಅವನಿಗಿಲ್ಲ. ಆತನ ಹಿಂಗೆ ಹುಡುಕೋತ ಹೋದ್ರಾಯಿತು.
ಶರಣು ಬಾಳಣ್ಣ ಶರಣು
ಶರಣು ಸಂಗಣ್ಣ ಶರಣು.
ಬಾಳಣ್ಣ ಹೇಳ್ತೀನಿ ಕೇಳುತ್ತವನಾಗ.
ಎಳೆ ಅದೇ ನೀರು ಹೇಳುವಂತವನಾಗ.
ಆ
ನಡಿ ಗೆಳೆಯ ಹೋಗುನು ಪ್ಯಾಟ್.
ಆ ಬಾಬಾರೋ ಬಾಳಣ್ಣ ನಾ ನಿನಗ ಮಾಡುವೆ ಶರಣ.
ಆ ಬಾರ್ ಬಾರೋ ಬಾಳಣ್ಣ ನಾ ನಿನಗ ಮಾಡುವೆ ನಾ ಶರಣ.
ಏ ಬಾರೋ ಬಾಳಣ್ಣ ಮರುವೇನೋ ಶರಣ
ಬಾಳಣ್ಣ ಹೇಳ್ತೀನಿ ಕೇಳ. ಆ ನನ್ನ ನಿನ್ನ ಗೆಳಿತನ ಕುಡ್ದಂಗೋ ಹಾಲು ಐನ,
ಅಡವಿಂಗೋ ಬ್ಯಾಡಪ್ಪ ನಿನ್ನ ಮಾಡುವೆ
ಕುಡಿದಂಗೋ ಹಾಲು ಏನ
ನನ್ನ ನಿನ್ನ ಗೆಳಿತನ ಕುಡ್ದಂಗೋ ಹಾಲು ಐನ.
ನನ್ನ ನಿನ್ನ ಗೆಳಿತನ ಕುಡಿದಂಗೋ ಹಾಲು.
ಹಾ ಬಾರ್ ಬಾರೋ ಬಾಳಣ್ಣ ನಾ ನಿನಗ ಮಾಡುವೆ ನಾ ಶರಣ.
ಏ ಬಾಳಣ್ಣ ನಾ ನಿನಗ ಮಾಡುವೆ ಶರಣ.
ಬಾಳಣ್ಣ ಹೇಳ್ತೀನಿ ಕೇಳ. ಆ ಮಾಡುವೆ ನಿನಗ ಶರಣ ಆಗಲಿ ಹೋಗ್ಬ್ಯಾಡು ನನ್ನ.
ನನ್ನ ನಿನ್ನ ಗೆಳೆತನ ಕುಡಿದಂಗೋ ಹಾಲು ಅಣ್ಣ.
ಮಾಡುವೆ ನಿನಗ ಶರಣ ಆಗಲಿ ಹೋಗ್ಬ್ಯಾಡು ನನ್ನ. ಬಾಳಣ್ಣ ಹೇಳ್ತೀನಿ ಕೇಳು.
ಮಾಡುವೆ ನಿನಗ ಶರಣ ಅಗಲಿ ಬೇಡ ನಿನ್ನ ಬಾರ್ ಬಾರು
ಬಾರ್ ಬಾರು ಆ ಬಾರ್ ಬಾರು ಬಾಳ ನಾ ನಿನಗ ಮಾಡುವೆ ನಾ ಶರಣ.
ಏ ಬಾರ್ ಬಾರು ಬಾಳಣ್ಣ ನಾ ನಿನಗ ಮಾಡುವೆ ಶರಣ.
ಬಾಳಣ್ಣ ಹೇಳ್ತೀನಿ ಕೇಳ. ಏನು ಬಾಳಣ್ಣ, ಎಷ್ಟು ದಿನ ಎಲ್ಲಿಗಿದ್ದು ಗೆಳೆಯ?
ಏನೋ ಗೆಳೆಯ ಸಂಗಣ್ಣ, ಬಡತನ ಬಾಳೆ, ದುಡಿಯವನ ಒಬ್ಬನೇ ತಿನ್ನು ನಾಲ್ಕಾರು ಮಕ್ಕಳ. ನಾನು ಬರಲಿಲ್ಲ ಅಂತೇಳಿ ನೀನ್ಯಾರ ಯಾಕೆ ಬರಲಿಲ್ಲ ಓ ಗೆಳೆಯ?
ಏನು ಬಾಳಣ್ಣ, ನಂದು ಅಂಗಡಿಯಲ್ಲಿ ಲೆಕ್ಕ ಪತ್ರ ಕೆಲಸ ಇತ್ತು ಗೆಳೆಯ, ಬರೋನಾಗಿಲ್ಲ. ಈಗಾರ ಏನಾಗೈತೆ ಗೆಳೆಯ, ಇಬ್ರು ಕೂಡಿ ಅಂದ ಬಳಕ ಈ ಸದ್ದ ಪ್ಯಾಟೆಯಲ್ಲಿ ಹೋಗೋ ನೋಡಿ ಗೆಳೆಯ.
ಗೆಳೆಯ ಪೇಟೆ ಹೋಗೋಣಂತೀಯಲ್ಲ, ಹಾಗಾದ್ರೆ ಹೇಳ್ತೀನಿ ಕೇಳುವಂತವನಾಗ.
ಹೌದು ಗೆಳೆಯ. ಗೆಳೆಯ ಅದೇನಿದು ಚಂದ ಹೊಡೆದು ಹೇಳುವಂತನಾಗ.
ಆ ಒಳ್ಳೆ ಗೆಳೆಯ ನಾನು ಪ್ಯಾಟಾಗ ಬರುತ್ತೀಯೋ ನೀ ನನ್ನ ಬಡವನ ಬರಲಾರೆನು ಹಿಂದ. ಏ ಒಳ್ಳೆ ನಗೋ ಗೆಳೆಯ ನಾನು ಪ್ಯಾಟಾಗ ಕರುತಿಯೋ ನೀ ನನ್ನ ಬಡವನ ಬರಲಾರೆನು ಹಿಂದ.
ಗೆಳೆಯದನ್ನ ಚಂದ ಹೇಳ.
ಏ ಒಳ್ಳೆ ನಗೋ ಗೆಳೆಯ ನಾನು ಪ್ಯಾಟ್ಯಾಗ ಕರುತಿಯೋ ನೀ ನನ್ನ ಬಡವನ ಬರಲಾರೆನು ಹಿಂದ.
ಒಲ್ಲಿ ಹೋಗೋ ಸಂಘ ನಾನು ಪ್ಯಾಟ್ಯಾಗ
ಗೆಳೆಯ ಚಂದ ಹೇಳ.
ಹೊಸ ಒಡವೆ ಹುಟ್ಟಿಯಪ್ಪ ಅಲಂಕಾರ ಸೌಕಾರ ಮಗಳಂಗ ಚೀಲಾವಂತ ಹಣಿ ಮೇಲೆ ಚಂದಾರ.
ಗೆಳೆಯ ಚಂದ ಹೇಳ.
ಹೊಸ ಒಡವೆ ಹುಟ್ಟಿಯಪ್ಪ ಅಲಂಕಾರ ಸೌಕಾರ ಮಗಳಂಗ ಶೀಲಾವಂತ ಹಣಿ ಮೇಲೆ ಚಂದಾರ.
ಏ ಹೇಳ್ತೀನಿ ಕೇಳ.
ಗೆಳೆಯನ ಚಂದ ಹೇಳ.
ಹೆಚ್ಚಿನ ಮಾತ ಯಾತಕ ಬೇಕು ಗೆಳೆಯ ನನಗ ಕೂಳಿಲ್ಲ ಹೊಟ್ಯಾಗ ಬಿಸಿ ಹೇಳಲಾರೆನು ನಿನ್ನ ಮುಂದ. ಹೆಚ್ಚಿನ ಮಾತ ಯಾತಕ ಬೇಕು ಗೆಳೆಯ ನನಗ ಕೂಳಿಲ್ಲ ಹೊಟ್ಯಾಗ ಬಿಸಿ ಹೇಳಲಾರೆನು ನಿನ್ನ ಮುಂದ.
ಗೆಳೆಯ ಚಂದ ಹೇಳ.
ಹೆಚ್ಚಿನ ಮಾತ
ಹೆಚ್ಚಿನ ಮಾತ ಯಾತಕ ಬೇಕು ಓ ಗೆಳೆಯ ನಿನ್ನಾಗ, ಹೊಟ್ಯಾಗ ಹೇಳಲಾರ್ಯಪ್ಪ ನಿನ್ನ ಮುಂದ.
ಕೂಳಿಲ್ಲ ಹೊಟ್ಟೆ ಬಿಸಿ ಹೇಳಲ ಏ ಹೆಚ್ಚಿನ ಮಾತ ಯಾತಕ ಬೇಕು ಗೆಳೆಯ ನನಗ ಕೂಳಿಲ್ಲ ಹೊಟ್ಯಾಗ ಬಿಸಿ ಹೇಳಲಾರೆನು ನಿನ್ನ ಮುಂದ.
ಏನೋ ಗೆಳೆಯ ಸಂಗಣ್ಣ, ಹುಟ್ಟಿನಂದ್ರೆ ದೋತ್ರಿಲ್ಲ, ಒಟ್ಟಿನಂದ್ರೆ ಶರ್ಟ್ ಇಲ್ಲ. ನೀ ನೋಡಪ್ಪ ಮೊಸರಾಯಿ ಜೋತ್ರ ಹುಟ್ಟದಿ, ತೆರ್ಕಾಟ್ ಶರ್ಟ್ ಕೊಟ್ಟದಿ. ಇದು ಅಲ್ಲದೆ ತಲೆ ಮೇಲೆ ಕಟ್ಟಿರುಂಬಲ ಪಟಗಾದರೂ ಸುತ್ತದೆ, ಹಣಿ ಮೇಲೆ ಚಂದ್ರ ಆದರೂ ಹಚ್ಚದಿ. ನಾ ಇಂಥ ಹರ್ಕರಿವಿ ಹಾಕೊಂಡು ನೀನು ನಿಮ್ಮಲ್ಲಿ ಬಾ ಪ್ಯಾಟ್ಯಾಗ ಬಂದ್ರ ಗೆಳೆಯ ನನ್ನ ಮರ್ಯಾದೆ ಹೋಗೋದಿಲ್ಲ, ನಿನ್ನ ಮರ್ಯಾದೆ ಹೋಯ್ತು. ಪ್ಯಾಟ್ಯಾಗ ಒಳ್ಳೆ ಅಂತೀನಿ ನೋಡಣ್ಣ.
ಬಾಳ ನಾ ಅರಿವದ ಚಿಂತೆ ಮಾಡ್ತಲ್ಲ ಗೆಳೆಯ, ಹಾಗಾದ್ರೆ ಹೇಳ್ತೇನೆ ಕೇಳುವಂತವನಾಗ.
ಏ ಅದೇನಾರು ಹೇಳುವಂತವನಾಗ.
ಹಾ ನಡಿ ಗೆಳೆಯ ಹೋಗುನು ಪ್ಯಾಟ್ಯಾಗ ಮಾರುವಡರಂಗಡ್ಯಾಗ. ಆ ನಡಿ ಗೆಳೆಯ ಹೋಗುನು ಪ್ಯಾಟ್ಯಾಗ ಮಾರುವಡರಂಗಡ್ಯಾಗ ಹೊಸ ತರ ಅರ್ಬಿ ಬಂದ ಬಾಳ ಈಗ.
ಏ ನದಿ ಗೆಳೆಯ ಹೋಗುನು ಪ್ಯಾಟ್ಯಾಗ ಮಾರುಟರಂಗಡ್ಯಾಗ ಹೊಸ ತರದರವಿ ಬಂದವು ಈಗ.
ಏ ಬೆಳ್ಳಿ ಬಂಗಾರ ಕಡಿಮೆ ಇಲ್ಲೋ ಬಾಳ ನನಗ, ಮಸ್ತಾಯ್ತು ಮನಿಯಾಗ, ಶಿವ ಕೊಟ್ಟ ಮರತನು ಶಂಕರ ನನಗ.
ಏ ಬೆಳ್ಳಿ ಬಂಗಾರ ಮಸ್ತು ಮನಿಯಾಗ ಕಡಿಮಿಲ್ಲು ಬಳೆ ನಮಗ, ಶಿವ ಕೊಟ್ಟ ಮರತನು ಶಂಕರ ನಮಗ.
ಏ ಜರ್ಸೆಲ್ಲ ಕೊಡಿಸ್ತೇನ ಅಂಗಡ್ಯಾಗ, ಇರಲಪ್ಪ ಹೆಗಲ ಮ್ಯಾಗ, ತಾಯಿ ತಂದೆ ಪ್ರೀತಪ್ಪ ನಮ್ಮ ಮ್ಯಾಗ.
ಏ ಜರಸೆಲ್ಲ ಕೊಡಸ್ತೀನಿ ಅಂಗಡ್ಯಾಗ ಇರಲಪ್ಪ ಹೆಗಲ ಮ್ಯಾಲ, ತೀರಪ್ಪ ನಮ್ಮ ಮ್ಯಾಲ.
ಗೆಳೆಯ ಹೇಳ್ತೀನಿ ಗೆಳೆಯ. ಏ ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ ಅತ್ತ ಹೋಗಿ ನಮಸ್ಕಾರ.
ಏ ಗಂಡನ ದಿನ ಶಾಪೂರ ಬಸವಣ್ಣ ದೇವರ ಆತ ಹೋಗಿ ಮಾಡುವೆ ನಮಸ್ಕಾರ.
ಗೆಳೆಯ ಹೇಳ್ತೀನಿ ಗೆಳೆಯ. ಏ ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ ಅತ್ತ ಹೋಗಿ ನಮಸ್ಕಾರ.
ಏ ಗಂಡನ ದಿನ ಶಾಪೂರ ಬಸವಣ್ಣ ದೇವರ ಆತ ಹೋಗಿ ಮಾಡುವೆ ನಮಸ್ಕಾರ.
ಗೆಳೆಯ ಹೇಳ್ತೀನಿ ಗೆಳೆಯ.
ಏನು ಗೆಳೆಯ, ಈ ಸದ್ಯಕ್ಕೆ ಇದೆ ಪ್ಯಾಟೆಲಿ ಹೋಗಿ ಬೇಕಾದಂಥ ಅರಿವಿ ವಸ್ತ್ರ ಒಡವೆಗಳನ್ನು ಕೊಡಿಸುತ್ತೀನಿ ಗೆಳೆಯ. ಈ ಸದ್ಯಕ್ಕೆ ಪ್ಯಾಟೆಲಿ ಹೋಗಿ ನಡಿ ಗೆಳೆಯ.
ಏನೋ ಗೆಳೆಯ ಸಂಘ, ಮನುಷ್ಯರು ಕೊಟ್ಟದು ಕೊಡಿಸಿದ್ದು ಮಣಿತನಕಂತ, ದೇವ್ರು ಕೊಟ್ಟದ್ದು ಕಡಿತನಕಂತ. ನಿನ್ನರಿ ಬಂದು ನನಗೇನು ಬೇಕಾಗಿಲ್ಲ ನೋಡಪ್ಪ ಗೆಳೆಯ.
ಏನು ಬಾಳಣ್ಣ, ಕೊಡೋರಿಗೂ ಕೊಡಿಸಿದ್ದೀನಿ, ಹಂಗಸವ್ರಿಗೆ ಹಂಗಿಸಿದ್ದೀನಿ. ನಿನ್ನಂಥ ಜೀವದ ಎಂದಾರನ್ನು ಹಂಗಿಸ್ಬೋದು ಗೆಳೆಯ?
ಗೆಳೆಯ, ಹಾಗಾದ್ರೆ ಹಂಗಸೂಲ ಅನ್ನೋ ವಚನರು ಕೊಡುವಂತವನಾಗಪ್ಪ.
ಹಾಗಾದರೆ ಗೆಳೆಯ ತೆಗೆದುಕೊ ಹೋಗೋಣ ನಡೆಯಲಿ ಪೇಟೆ.
ನಡಿ ಗೆಳೆಯ, ಹೋಗೋಣ.